Sudeep sir is so so down to earth. Like ನಾವು ಇಮ್ಯಾಜಿನೇಷನ್ಗಿಂತ ದೂರ ಅದು. ಓ, ನಾವು ಚೆನ್ನಾಗ್ ಆಡ್ಲಿ, ನಮ್ಮನ್ನ ಮಾತಾಡ್ಸಕ್ ಯಾರು ಇಲ್ಲ ಅನ್ನೋದಕ್ಕೋಸ್ಕರ ಮಾತಾಡ್ಸ್ತಾ ಇದಾರೆ ಅಂತ ಕೆಲವೊಂದ್ಸತಿ ಬೇಜಾರು ಮಾಡ್ಸೋದು ಇಲ್ಲ ಅಂತಲ್ಲ. ಯಾಕಂದ್ರೆ ರಿಸಲ್ಟ್ ಪಾಸಿಟಿವ್ ಆಗಿ ಸಿಗ್ತಾ ಇಲ್ವಲ್ಲ ಅನ್ನೋದೊಂದು ಫೀಲ್ ಆಗೇ ಆಗುತ್ತೆ.
This the one.
The most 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 memorable pic this is, very beautiful. And ಈ ತರ ನಾನು ಸೂಪರ್ ಸ್ಟಾರ್ ಜೊತೆ ಕುತ್ಕೋತೀನಿ ಅಂತ ಅನ್ಕೊಂಡೇ ಇಲ್ಲ. ನಾನು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೂ ಕೂಡ ಅನ್ಕೊಂಡಿಲ್ಲ. Sudeep sir is so so down to earth. Like ನಾವು ಇಮ್ಯಾಜಿನೇಷನ್ಗಿಂತ ದೂರ ಅದು. ಸೊ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಜನರಲಿ ಏನಾಗ್ತಿತ್ತು ನಮ್ಗೆ, ವೀಕೆಂಡ್ ಬಂದ್ ಮಾತಾಡ್ತಾರೆ. ವೀಕೆಂಡ್ ಬಂದ್ ಮಾತಾಡ್ತಾ ಇರ್ಬೇಕಾದ್ರೆ ಏನಾಗೋದು ಅಂತಂದ್ರೆ, ನಾವ್ ಚೆನ್ನಾಗ್ ಆಡ್ಲಿ, ನಾವು ಮನೆಯವ್ರ ತರ ಮಾತಾಡ್ಸೋರು. ಓ, ನಾವ್ ಚೆನ್ನಾಗ್ ಆಡ್ಲಿ, ನಮ್ಮನ್ ಮಾತಾಡ್ಸಕ್ ಯಾರು ಇಲ್ಲ ಅನ್ನೋದಕ್ಕೋಸ್ಕರ ಮಾತಾಡ್ಸ್ತಾ ಇದಾರೆ ಅಂತ ಒಂದು ಕಾರ್ನರ್ ಅಲ್ಲಿ ಒಂದು ಹುರಿದುಂಬ್ಸೋಕೋಸ್ಕರ ಹೇಳ್ತಾ ಇದಾರೆ ಅನ್ನೋದಕ್ಕೋಸ್ಕರ ಮಾಡ್ತಿರ್ತಾರೆ ಬಿಡು ಅನ್ನೋದೊಂದು ಕಾರ್ನರ್ ಅಲ್ಲಿ ಇತ್ತು.
ಹಾ, ಆ ಟೈಪ್.
But the way he used to speak, ಅವರು ಏನ್ ಹೇಳ್ತಾ ಇದ್ರು ಅದೆಲ್ಲಾನು ಒಂಥರ ತುಂಬಾ ಖುಷಿ ಕೊಡೋದು, ಧೈರ್ಯ ಕೊಡೋದು, ಕೆಲವೊಂದ್ಸತಿ ಬೇಜಾರು ಮಾಡ್ಸೋದು ಇಲ್ಲ ಅಂತಲ್ಲ. ಯಾಕಂದ್ರೆ ಇಷ್ಟೆಲ್ಲ ಮಾಡಿನೂ ನಮ್ಗೇನು ಏನಂತಾರಲ್ಲ, ರಿಸಲ್ಟ್ ಪಾಸಿಟಿವ್ ಆಗಿ ಸಿಗ್ತಾ ಇಲ್ವಲ್ಲ ಅನ್ನೋದೊಂದು ಫೀಲ್ ಆಗೇ ಆಗುತ್ತೆ ವೀಕೆಂಡ್ ಅಲ್ಲಿ ಡಿಸ್ಕಷನ್ಸ್ ಎಲ್ಲ ಆಗ್ತಾ ಇರ್ಬೇಕಾದ್ರೆ. ಸೊ ನಾನು ಬೈಸ್ಕೊಂಡಿಲ್ಲ ಸರ್ ಹತ್ರ, ಅದೊಂದು ಖುಷಿ ವಿಚಾರ.
<laughs> ಅದು ಖುಷಿ ವಿಚಾರ.
ಬೈಸ್ಕೊಳಕ್ ಹೋಗ್ಲಿಲ್ಲ. ಅಂದ್ರೆ ಏನಮ್ಮ ಅಂತ ಒಂದ್ ವಾರ್ನ್ ಅಂತ ಆಗಿರುತ್ತೆ, ಬಟ್ ಬೈಸ್ಕೊಳಕ್ ಹೋಗಿಲ್ಲ. ಅದೊಂದು ಖುಷಿ ಜಾಸ್ತಿ. ಆ ಮೂಮೆಂಟ್ ಅಲ್ಲಿ ಅವರೊಂದು ಟ್ರೀಟ್ ಕೊಡ್ತಾರೆ ನಮ್ಗೆ. ನನ್ನ ಎಲಿಮಿನೇಷನ್ ಇದೆಲ್ಲ ಫಿನಾಲೆ ಮುಂಚೆ, ಫಿನಾಲೆ ಹಿಂದಿನ ದಿವಸ ಆಗಿರೋದು ಇದು. No no no, sorry sorry, finale ದಿವಸ, ಫಿನಾಲೆ ದಿವಸನೇ ಎಂಡಲ್ಲಿ ಪಾರ್ಟಿ ಕೊಡ್ತಾರೆ ಅವರು ಎಲ್ರಿಗೂ ಕಂಟೆಸ್ಟೆಂಟ್ಸ್ಗೆ.
ಫಿನಾಲೆ ಅದೇ ಸರ್.
So that is the very happening happy cute moment.